ರಾಜ ಮಾರುತ ರಾಜ ಮಾರ್ತಾಂಡ ಬಹುಪರಾಕ್ ಬಹುಪರಾಕ್. ನಮಸ್ಕಾರ ಪ್ರಭುಗಳೇ.
ಕುಳಿತುಕೊಳ್ಳಿ, ಕುಳಿತುಕೊಳ್ಳಿ.
ಧನ್ಯವಾದ ಪ್ರಭುಗಳೇ.
ನಮ್ಮ ರಾಜ್ಯದ ಪ್ರಜೆಗಳು ಸೌಖ್ಯವೇ?
ಹೌದು ಪ್ರಭುಗಳೇ.
ನಮ್ಮ ರಾಜ್ಯ ಚೆನ್ನಾಗಿದೆ?
ಹೌದು ಪ್ರಭುಗಳೇ.
ಮಂತ್ರಿಗಳೇ, ಸೇನಾಧಿಪತಿಗಳೇ, ಮತ್ತೇನು ಹೊಸ ಸಮಾಚಾರವಿದೆ?
ಒಂದು ಹೊಸ ಸಮಾಚಾರ ಇದೆ ಪ್ರಭುಗಳೇ.
ಅದೇನು ಮಂತ್ರಿ?
ನಮ್ಮ ಊರಿಗೆ ಸಂಗೀತ ವಿದ್ವಾಂಸರು ಆಗಮಿಸಿದ್ದಾರೆ. ನಿಮ್ಮ ಒಪ್ಪಿಗೆ ಕರ್ಕೊಂಡು ಬರಬಹುದೇ?
ನನಗೆ ಸಂಗೀತವೆಂದರೆ ಪಂಚಪ್ರಾಣ, ಅದು ನಿಮಗೆ ಗೊತ್ತಿಲ್ಲವೇ? ಹೋಗಿ ಕರೆದುಕೊಂಡು ಬನ್ನಿ.
ನಮಸ್ಕಾರ ಪ್ರಭುಗಳೇ.
ನಮಸ್ಕಾರಗಳು. ಸಂಗೀತ ವಿದ್ವಾಂಸರೇ, ಸಂಗೀತ ಕಚೇರಿಯನ್ನು ಶುರು ಮಾಡಿಕೊಳ್ಳಿ.
ಸರಿ ಗ ಮ ಪ ದ ನಿ ಸ, ಸರಿ ಗ ಮ ಪ ದ ನಿ ಸ, ಪ ದ ನಿ ಸ.
ಸಂಗೀತ ವಿದ್ವಾಂಸರೇ, ಸಂಗೀತ ಕಚೇರಿಯನ್ನು ತುಂಬಾ ಚೆನ್ನಾಗಿ ನಡೆಸಿಕೊಟ್ಟಿದ್ದಕ್ಕೆ ತೆಗೆದುಕೊಳ್ಳಿ ಬಹುಮಾನವನ್ನು.
ಧನ್ಯವಾದಗಳು ಪ್ರಭುಗಳೇ.
ಮಂತ್ರಿಗಳೇ, ಸೇನಾಧಿಪತಿಗಳೇ, ಸಂಗೀತ ವಿದ್ವಾಂಸರು ಸಂಗೀತ ಕಚೇರಿಯನ್ನು ತುಂಬಾ ಚೆನ್ನಾಗಿ ನಡೆಸಿದ್ದಾರಲ್ಲವೇ?
ಹೌದು ಪ್ರಭುಗಳೇ, ಹೌದು.
ಹಾಗಾದರೆ ನನಗೊಂದು ಯೋಚನೆ ಬಂದಿದೆ.
ಅದು ಏನು ಪ್ರಭುಗಳೇ, ಹೇಳಿ.
ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಸಂಗೀತದಲ್ಲಿ ಮಾತನಾಡಿದರೆ ಹೇಗಿರುತ್ತದೆ?
ತುಂಬಾ ಚೆನ್ನಾಗಿರುತ್ತೆ ಪ್ರಭುಗಳೇ.
ಮಂತ್ರಿಗಳೇ, ಸೇನಾಧಿಪತಿಗಳೇ, ಮತ್ತೇಕೆ ಯೋಚಿಸುತ್ತಿದ್ದೀರಿ? ಹೋಗಿ ಡಂಗುರ ಹೊಡಿಸಿ.
ನಿಮ್ಮ ಅಪ್ಪಣೆ ಹೇಳಿದಂತೆ ಆಗಲಿ ಪ್ರಭುಗಳೇ. ಏನಪ್ಪಾ ಕಾರ್ಯ? ಇಂದಿನಿಂದ ರಾಜ್ಯದ ಎಲ್ಲಾ ಪ್ರಜೆಗಳು ನವ ನವ ಸಂಗೀತದಲ್ಲಿ ಮಾತನಾಡಬೇಕೆಂದು ರಾಜರು ಆಜ್ಞೆಯನ್ನು ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದಲ್ಲಿ ಭಾರಿ ದಂಡ ವಿಧಿಸಲಾಗುವುದು. ಕೇಳಪ್ಪ, ಕೇಳು. ರಂಗನ ರಂಗನ
ಸಂಗಣ ಸಂಗಣ,
ಚಾ ಕುಡ್ದೆ ನನ್ನ,
ನಾ ಚಾ ಕುಡ್ದೆ ನನ್ನ, ನೀ ಕುಡ್ದೆ ನನ್ನ,
ನಾನು ಚಾ ಕುಡ್ದೆ ನನ್ನ,
ನಾನೇ ಮತ್ತೆ.
ಪ್ರಭುಗಳೇ, ಪ್ರಭುಗಳೇ,
ಏನಾಯ್ತು ಸೇನಾಧಿಪತಿ?
ನಿಮ್ಮ ನಿಮ್ಮ ಕುದುರೆ ಲಾಳಕ್ಕೆ ಕುದುರೆ ಲಾಳಕ್ಕೆ
ನಮ್ಮ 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 ಕುದುರೆ ಲಾಳಕ್ಕೆ
ಬೆಂಕಿ ಬಿದ್ದೋಯ್ತಂತೆ, ಬೆಂಕಿ ಬಿದ್ದೋಯ್ತಂತೆ.
ಏನು, ನಮ್ಮ ಕುದುರೆ ಲಾಳಕ್ಕೆ ಬೆಂಕಿ ಬಿದ್ದಿದ್ದು ನಿನ್ನಲ್ಲಿ ಇಷ್ಟು ಸಂಗೀತವನ್ನು ಉಂಟು ಮಾಡಿತ್ತೆ. ಇದನ್ನು ಕೇಳಿ ನಾನು ದುಃಖಿತನಾಗಿದ್ದೇನೆ. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲ ಪ್ರಜೆಗಳು ಅಳುತ್ತ ಮಾತನಾಡಬೇಕೆಂದು ಹೋಗಿ ಡಂಗುರ ಹೊಡಿಸಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭುಗಳೇ. ರಾಜ್ಯದ ಎಲ್ಲಾ ಪ್ರಜೆಗಳು ಇಂದಿನಿಂದ ಅಳುತ್ತ ಮಾತನಾಡಬೇಕೆಂದು ರಾಜರು ಆಜ್ಞೆಯನ್ನು ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದಲ್ಲಿ ಭಾರಿ ದಂಡ ವಿಧಿಸಲಾಗುವುದು. ಕೇರಪ್ಪ ಕೇರ.
ನಾಷ್ಟ
ನಾಷ್ಟ ಆಯ್ತನ? ನಿಂದ ಆಯ್ತೇನಣ್ಣ? ನಂದು ನಾಷ್ಟ ಆಯ್ತನ, ಮತ್ತೇನು ಸಮಾಚಾರನ?
ಮತ್ತೇನು ಸಮಾಚಾರ ಇಲ್ಲಣ್ಣ.
ನಾಳೆ ಸಿಗೋಣ.
ಓ ಅಣ್ಣ.
ಪ್ರಭುವೇ, ಪ್ರಭು,
ಏನಾಯ್ತು ಮಂತ್ರಿ?
ನಿಮ್ಮ ನಿಮಗೆ ಪುತ್ರ ಸಂತಾನವಾಗಿದೆ ಪ್ರಭುಗಳೇ.
ಏನೋ ವಿವಾಹವಾಗಿ ಹತ್ತು ವರ್ಷದ ನಂತರ ನನಗೆ ಪುತ್ರ ಸಂತಾನವಾಗಿದ್ದು ನಿಮ್ಮಲ್ಲಿ ಎಷ್ಟು ದುಃಖವನ್ನು ಉಂಟು ಮಾಡಿದ್ದೆ. ಇದನ್ನು ಕೇಳಿ ನಾನು ಖುಷಿಯಾಗಿದ್ದೇನೆ. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ನಗು ನಗುತ್ತ ಮಾತನಾಡಬೇಕೆಂದು ಹೋಗಿ ಡಂಗುರ ಹೊಡಿಸಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭುಗಳೇ. ರಾಜ್ಯದ ಎಲ್ಲಾ ಪ್ರಜೆಗಳು ನಗು ನಗುತ್ತಾ ಮಾತನಾಡಬೇಕೆಂದು ರಾಜರು ಆಜ್ಞೆಯನ್ನು ಹೊರಡಿಸಿದ್ದಾರೆ. ಆಜ್ಞೆ ತಪ್ಪಿದಲ್ಲಿ ಭಾರಿ ದಂಡ ವಿಧಿಸಲಾಗುವುದು. ರಂಗನ
ಸಂಗಣ,
ಊಟ ಆಯ್ತೇನಣ್ಣ?
ಊಟ ಆಯ್ತಣ್ಣ? ನಿಂದ ಆಯ್ತೇನಣ್ಣ?
ನಂದು ಊಟ ಆಯ್ತಣ್ಣ, ಮತ್ತೇನು ಸಮಾಚಾರನ?
ಮತ್ತೇನು ಸಮಾಚಾರ ಇಲ್ಲಣ್ಣ.
ನಾಳೆ ಸಿಗೋಣ.
ಏನಾಯ್ತು ಸೇನಾಧಿಪತಿ? ಏನಾಯ್ತು ಸೇನಾಧಿಪತಿ?
ನಿಮ್ಮ ಸೋದರ ತೀರಿಕೊಂಡರಂತೆ.
ಏನು, ನಮ್ಮ ಸಹೋದರರು ತೀರಿಕೊಂಡಿದ್ದು ನಿನ್ನಲ್ಲಿ ಇಷ್ಟು ಸಂತೋಷವನ್ನು ಉಂಟು ಮಾಡಿತ್ತೆ.
ಪ್ರಭುಗಳೇ, ನೀವೇ ಆಜ್ಞೆ ಹೊರಡಿಸಿದ್ದೀರಿ.
ಹೌದು, ನಂದೇ ತಪ್ಪು. ಸಂಗೀತ ವಿದ್ವಾಂಸರು ನಮ್ಮ ರಾಜ್ಯಕ್ಕೆ ಬಂದು ಹೋದ ನಂತರ ನಮ್ಮ ರಾಜ್ಯ ಅಲ್ಲೋಲ ಕಲ್ಲೋಲ ಆಗಿದೆ. ಇಂದಿನಿಂದ ನಮ್ಮ ರಾಜ್ಯದ ಎಲ್ಲಾ ಪ್ರಜೆಗಳು ಮೊದಲಿನಂತೆ ಮಾತನಾಡಲು ಹೋಗಿ ಆದೇಶ ನೀಡಿರಿ.
ನಿಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭು.